ಎಲ್ಲರಿಗೂ ನಮಸ್ಕಾರ.
Welcome back to Hi Kannadiga channel. ಈಗ ಬರ್ತಿರುವಂತ ಬ್ರೇಕಿಂಗ್ news ಏನಪ್ಪಾ ಅಂದ್ರೆ, ಒಂದು ವಾರದ ಮಟ್ಟಿಗೆ ನೀತಿ ಸಂಹಿತೆ ಈಗಾಗಲೇ ಜಾರಿಗೆ ಆಗಿದೆ. ಸೊ ಇದ್ರಲ್ಲಿ ಏನೆಲ್ಲ ಇದೆ, ಯಾವ ಒಂದು ಸ್ಥಳಗಳಲ್ಲೆಲ್ಲ ಏನೆಲ್ಲ ಅಂಗಡಿಗಳು ಬಂದಾಗಿದೆ ನೋಡ್ತಾ ಹೋಗೋಣ.
ಹೌದು ಪಲ್ಲವಿ, ಜೂನ್ ಒಂದರಿಂದ ಆರವರೆಗೂ ಬಾರ್ ಬಂದಂತೆ.
ಹೌದು, ಈಗಾಗಲೇ ನೀತಿ ಸಂಹಿತೆ ಜಾರಿಗೆ ಆಗಿರುವಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ಲೋಕಸಭೆ ಚುನಾವಣೆಯ ಬಿಸಿ ಎಲ್ಲೆಡೆ ಜೋರಾಗಿ ಮುಟ್ಟಿದೆ. ಹಾಗೆ ಎಲ್ಲರಲ್ಲೂ ಸಹ ಒಂದು ಕುತೂಹಲ ಅನ್ನೋದು ಜೋರಾಗಿ ಬರ್ತಾ ಇದೆ. ಯಾಕಂದ್ರೆ ಈ ಬಾರಿಯ ಚುನಾವಣೆ ಅಷ್ಟರ ಮಟ್ಟಿಗೆ ಬಿಸಿಯನ್ನ ಮುಟ್ಟಿಸಿದೆ ಅಂತಾನೆ ಹೇಳ್ಬೋದು. ಕರ್ನಾಟಕದಲ್ಲಷ್ಟೇ ಅಲ್ಲ, ಇಡೀ ಭಾರತದಲ್ಲೇನೆ ಒಂದರ ಮಟ್ಟಿಗೆ ಹವಾಯನ್ನ ಎಬ್ಬರಿಸಿದೆ. ಹಾಗೆ ಒಂದು ಕುರುಕ್ಷೇತ್ರ ಅನ್ನೋದು ತುಂಬಾ ಜೋರಾಗಿ ನಡೀತಾ ಇದೆ. ನಾವು ಹಿಂದಿನ ಕಾಲದಲ್ಲಿ ಮಹಾಭಾರತದ ಕುರುಕ್ಷೇತ್ರ ಕೇಳಿರ್ತೀವಿ, ಆದ್ರೆ ಈಗ ರಾಜಕಾರಣಿಗಳ ಮಧ್ಯೆ ಕುರುಕ್ಷೇತ್ರ ನಡೀತಾ ಇದೆ. ಈ ಬಾರಿ ಬಿಜೆಪಿ ಬರುತ್ತೋ ಅಥವಾ ಕಾಂಗ್ರೆಸ್ ಬರುತ್ತೋ ಅಥವಾ ಮೋದಿ ಬರ್ತಾರೋ ಅಥವಾ ರಾಹುಲ್ ಗಾಂಧಿ ಬರ್ತಾರೋ, ಈ ಇಷ್ಟು ಕುತೂಹಲಗಳ ಮಧ್ಯೆ ನೀತಿ ಸಂಹಿತೆ ಜಾರಿ ಆಗಿರೋದು ಕೆಲವರಲ್ಲಿ ಸ್ವಲ್ಪ ಪಾಪ ಭಯ ಉಂಟು ಮಾಡಿದೆ ಅಂತ ಅಂದ್ರೆ ಹೇಳಿದ್ರೆ ತಪ್ಪೇನಿಲ್ಲ. ಯಾಕಂದ್ರೆ ಈಗಾಗ್ಲೇ ಕುಡುಕರಿಗೆ ಪಾಪ ಬರುವಂತ ಕಷ್ಟಗಳು ಒಂದಾ ಎರಡ. ಈಗಾಗ್ಲೇ ಫ್ಯಾಮಿಲಿ ಟೆನ್ಷನ್ಸ್ ಅಲ್ಲಿ ಇರ್ತಾರೆ ಅಂತ ಕುಡುಕರು ಪಾಪ ಬಾರ್ಗೆ ಹೋಗ್ತಾ ಇರ್ತಾರೆ. ಈಗ ಬಾರನ್ನೇ ಬಂದ್ ಮಾಡಿದ್ರೆ ನೀತಿ ಸಂಹಿತೆ ಜಾರಿಗೆ ಆಗಿರೋದಕ್ಕೋಸ್ಕರ ಈಗಾಗ್ಲೇ ಕುಡುಕರಿಗೆ ಒಂದು ಎಚ್ಚರಿಕೆ ಏನಪ್ಪಾ ಅಂತಂದ್ರೆ, ಜೂನ್ ಒಂದರಿಂದ ಜೂನ್ ಆರರವರೆಗೆ ಬಾರ್ ಅಂಡ್ ರೆಸ್ಟೋರೆಂಟ್ ಎಲ್ಲ ಬಂದ್ ಆಗಿದೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಹೌದು ಪಲ್ಲವಿ, ಜೂನ್ ಮೂರರಂದು ಪರಿಷತ್ ಚುನಾವಣೆ ಮತದಾನ, ಜೂನ್ ನಾಲ್ಕಕ್ಕೆ ರಿಸಲ್ಟ್.
ಹೌದು, ಈಗಾಗ್ಲೇ ಜೂನ್ ಮೂರಕ್ಕೆ ಪರಿಷತ್ ಚುನಾವಣೆ ಮತದಾನವನ್ನ ಡಿಕ್ಲೇರ್ ಮಾಡಿದ್ದಾರೆ. ಹಾಗೆ ಜೂನ್ ನಾಲ್ಕರಂದು ಲೋಕಸಭೆ ಚುನಾವಣೆಯ ಒಂದು ಫಲಿತಾಂಶ ಅಂತಾನೆ ಹೇಳ್ಬೋದು. ವಿಧಿಯನ್ನು ಬರೆಯುವಂತಹ ದಿನ ಅವತ್ತಿನ ದಿನ ಆಗಿರುತ್ತೆ.
ಹೌದು ಹೌದು.
ಯಾರು ನಮ್ಮ ಸೀಟಲ್ಲಿ ಕುತ್ಕೊಂತಾರೆ, ಯಾರೆಲ್ಲ ಲೋಕಸಭೆ ಚುನಾವಣೆಯನ್ನ ಗೆದ್ದು ಯಾರೆಲ್ಲ ಒಂದು ಲೋಕಸಭೆ ಅಸೆಂಬ್ಲಿಯಲ್ಲಿ ಹೋಗಿ ಕುತ್ಕೊಳ್ತಾರೆ ಅನ್ನೋದೇ ಕುತೂಹಲ ಆಗಿದೆ. ಈಗಾಗಲೇ ರಿಸಲ್ಟ್ ದಿನದಂದು ಸಾಕಷ್ಟು ಜೋರಾದಂತಹ ತಯಾರಿಗಳನ್ನು ಸಹ ಮಾಡ್ತಾ ಇದಾರೆ, ಸಾಕಷ್ಟು ಬಂದೋಬಸ್ತನ್ನು ಸಹ ಮಾಡ್ತಾರೆ, ಹಾಗೆ ಬೂತ್ಗಳನ್ನು ಸಹ ಸಾಕಷ್ಟು ಸೇಫ್ಟಿಯಿಂದ ಸೆಕ್ಯೂರ್ ಮಾಡ್ತಾ ಇದ್ದಾರೆ. ಬಟ್ ರಿಸಲ್ಟ್ ದಿನ ಮಾತ್ರ ಒಂದು ಕುತೂಹಲ ಅನ್ನೋದು, ಹಾಗೆ ಯಾರ್ ಗೆಲ್ಬೋದು ಯಾರ್ ಸೋಲ್ಬೋದು, ಹಾಗೆ ಸೋತವರ ಮುಖ ನೋಡಕ್ಕಾಗಲ್ಲ, ಗೆದ್ದವರ ಖುಷಿ ಏನ್ ನೋಡೋದಿಕ್ಕಾಗೋದಿಲ್ಲ. ಏನೇ ಆಗ್ಲಿ ಒಬ್ಬ ಉತ್ತಮವಾಗಿರುವಂತಹ ವ್ಯಕ್ತಿ ನಮ್ಮ ರಾಷ್ಟ್ರಕ್ಕೆ ಬೇಕಾಗಿದೆ, ಹಾಗೆ ಬರ್ಬೇಕಾಗಿದೆ. ಏನೇ ಆಗ್ಲಿ ಯಾರೇ ಬಂದ್ರು ಸಹ ಯಾರೇ ಹೋದ್ರು ಸಹ ನಮ್ಮ ರಾಷ್ಟ್ರವನ್ನ ಮುನ್ನಡೆಸುವಂತಹ ವ್ಯಕ್ತಿ ಬರ್ಲಿ ಅಂತ ನಾವು ಸಹ ಕೇಳ್ಕೊಳ್ಳೋಣ. ಇದಕ್ಕೂ ಮಿಗಿಲಾಗಿ ಇನ್ನೇನು ಬೇಡ ನಮಗೂ ಸಹ. ಏನೇ ಆಗ್ಲಿ ಈ ತರ ಒಂದು ರಿಸಲ್ಟ್ ಬರುವಂತ ದಿನ ಒಂದು ವಾರದ ಮಟ್ಟಿಗೆ ನೀತಿ ಸಂಹಿತೆಯನ್ನ ಜಾರಿ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ಎಲ್ಲ ಒಂದು ಬಾರ್ ಅಂಡ್ ರೆಸ್ಟೋರೆಂಟ್ ಗಳು ಬಂದಾಗಿರುತ್ತೆ. ಎಲ್ಲರೂ ಸಹ ಯಾರೆಲ್ಲ ಕುಡುಕರು ಪ್ರಿಯರ್ ಇದ್ದೀರಾ, ಸೊ ಅವರೆಲ್ಲ ಮುಂಚಿನ ದಿನನೇ ಸ್ವಲ್ಪ ಸ್ಟಾಕ್ ತಗೊಂಬಂದ್ ಇಟ್ಕೊಂಡ್ರೆ ಒಳ್ಳೇದಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಒಂದು ಸಲಹೆಯನ್ನ ಕೊಟ್ಟಿದ್ದೀನಿ ಅಷ್ಟೇ. ಬಟ್ ಹಾಗಂತ ಮದ್ಯಪಾನವನ್ನ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ಮದ್ಯಪಾನ ಕೆಟ್ಟದು, ಬಟ್ ಬಿಡ್ಬೇಕು. ಬಟ್ ಕೆಲವರು ಏನ್ ಮಾಡಕ್ಕಾಗಲ್ಲ, ನಮ್ಮ ಹುಟ್ಟುಗುಣನೇ ಅದು ಮೇಡಮ್ ಅಂತ ಹೇಳೋರು ಇರ್ತಾರೆ. ಸೊ ಅಂತವ್ರಿಗೆಲ್ಲ ಇದು ಶಾಕಿಂಗ್ news ಅಂತಾನೆ ಹೇಳ್ಬೋದು.
ಈ ವಿಷಯ ಕೇಳಿ ನಿಮ್ಗೆಲ್ಲ ಏನ್ ಅನ್ಸ್ತು? ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ.
ಹಾಗೆ ಇದೇ ತರ ಇನ್ನಷ್ಟು ವಿಡಿಯೋಸ್ಗೋಸ್ಕರ ನೀವು ನೋಡ್ತಾರೆ ಹಾಯ್ ಕನ್ನಡಿಗ ಚಾನೆಲ್ ಅನ್ನ ಮತ್ತೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ.